ನಿಮ್ಮನೇಲಿ ಕಾರ್ ಇದೆಯಾ, ಬೈಕ್ ಇದೆಯಾ, ಹಸು ಇದೆಯಾ, ದನ ಇದೆಯಾ, ದನದ ಕೊಟ್ಟಿಗೆ ಇದೆಯಾ, ಟ್ರ್ಯಾಕ್ಟರ್ ಇದೆಯಾ, JCB ಇದೆಯಾ, ಸರ್ವಿಸ್ ಸೆಂಟರ್ ಓಪನ್ ಮಾಡಬೇಕಾ? ಹಾಟ್ಸ್ಟಾರ್ ಅಲ್ಲಿ 1 ರೂಪಾಯಿನಲ್ಲಿ ನೀವು ಬೈಕ್ ವಾಶ್ ಮಾಡ್ಬೋದು, 2 ರೂಪಾಯಿನಲ್ಲಿ ಕಾರ್ ವಾಶ್ ಮಾಡ್ಬೋದು, 5 ರೂಪಾಯಿನಲ್ಲಿ ಫೋಮ್ ವಾಶ್ ಮಾಡ್ಬೋದು. ಇಡೀ ಕರ್ನಾಟಕದಲ್ಲಿ ಈ ಆಫರ್ ಯಾರು ಕೊಡಕ್ ಸಾಧ್ಯ ಇಲ್ಲ. ನ್ಯೂ ಇಯರ್ ಮಾಡೋಕ್ಕೂ ಮುಂಚೆ ಈ ವಿಡಿಯೋ ನೋಡಿ. ಸರ್, ಹಾಟ್ಸ್ಟಾರ್ ಅಲ್ಲಿ ಯಾವುದೇ ಪ್ರಾಡಕ್ಟ್ ಪರ್ಚೇಸ್ ಮಾಡಿ, ಈ ಪ್ರಾಡಕ್ಟ್ ನಿಮಗೆ 70% ಆಫ್ ಅಲ್ಲಿ ಸಿಗ್ತಾ ಇದೆ. ನೋಡಿ ಸರ್, ಯಾವ ತರ ಬೆಣ್ಣೆ ಬೆಣ್ಣೆ ಇದ್ದಂಗೆ ಐತೆ ಫೋಮು. ಇವಾಗ ಅದರಲ್ಲೇ ನಿಮಗೆ ಕಾಂಬೋ ಸೆಟ್ ಸಿಗ್ತಾ ಇದೆ. ಕಾಂಬೋ ಸೆಟ್ನಲ್ಲಿ ನಿಮಗೆ ಸೇಮ್ ಅಸೆಸರೀಸ್ ಎಲ್ಲ ಇರುತ್ತೆ. ಮತ್ತು 1800 worth of foam cannon absolutely free ಆಗಿ ಸಿಗ್ತಾ ಇದೆ. ಪ್ಲಸ್ ಇದ್ರ ಜೊತೆ ನಿಮಗೆ 1 litre liquid worth of 400 ರುಪೀಸ್ದು free ಆಗಿ ಸಿಗ್ತಾ ಇದೆ. ಪ್ಲಸ್ ಇದು ಒಂದು ಮೈಕ್ರೋ ಫೈಬರ್ ಕ್ಲಾತು ಕೂಡ ನಿಮಗೆ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಇಷ್ಟೆಲ್ಲ ಕಾಂಬೋ ಸೆಟ್ ಆಯಿತು ನಿಮಗೆ. ಇದ್ರ ಜೊತೆ ನಿಮಗೆ ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ ಆಫರ್ ಜೊತೆ ಹೊಸ ಸ್ಟೋರ್ ಓಪನ್ ಆಗಿರೋದ್ರಿಂದ ನಿಮಗೆ 1500 ರುಪೀಸ್ದು ವ್ಯಾಕ್ಯೂಮ್ ಕ್ಲೀನರ್ ನಿಮಗೆ ಅಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ ನಿಮಗೆ. ಸರ್, ಇದು ಬಂದ್ಬಿಟ್ಟು ಒಂದು ಹಸು ಆಗಿರಲಿ, ಒಂದು ಕಾರ್ ಆಗಿರಲಿ, ಎರಡು ಬೈಕ್ ಆಗಿರಲಿ, ಅಥವಾ ಸೈಕಲ್ ಆಗಿರಲಿ, ಅಥವಾ ನಿಮ್ಮದು ಆಟೋ ಆಗಿರಲಿ, ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಫ್ಲೋರ್ಸ್ ಆಗಿರಲಿ, ಮ್ಯಾಟ್ಸ್ ಆಗಿರಲಿ, ನಿಮ್ಮ ರೋಲಿಂಗ್ ಶಟರ್ಸ್ ಆಗಿರಲಿ, ಅದಕ್ಕೆಲ್ಲ ಯೂಸ್ ಮಾಡ್ಕೊಳ್ಬೋದು. ಅದಾದಮೇಲೆ ನಿಮಗೆ ಇನ್ನೊಂದು ಸ್ವಲ್ಪ ಅಪ್ಗ್ರೇಡೆಡ್ ಮಾಡೆಲ್ ಸಿಗ್ತಾ ಇದೆ. ಇದರಲ್ಲಿ ಏನಂದರೆ ನಿಮಗೆ ಸ್ಪೆಷಲ್ ಆಗಿ ನಿಮಗೆ ಪ್ರೆಷರ್ ಕಂಟ್ರೋಲರ್ ನಾಬು ಕೂಡ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು. ಈ ಮಾಡೆಲ್ ಬಂದ್ಬಿಟ್ಟು Hotstar HS 150 bar ಸಿಗ್ತಾ ಇದೆ. ಇದರಲ್ಲಿ ಒಂದು ಸ್ಪೆಷಲ್ ಫ್ಯೂಚರು ಕೂಡ ಇದೆ. ನೋಡ್ಬೋದು, ನಿಮಗೆ ಪ್ರೆಷರ್ ಕಂಟ್ರೋಲರ್ ನಾಬು ಕೂಡ ಇದೆ. ನೀವು ಹಸುಗೆ ಸ್ನಾನ ಮಾಡಿಸ್ಬೇಕು, ಪೆಟ್ ವಾಶ್ ಮಾಡಬೇಕು ಅಂದರೆ ನೀವು ಇದರಲ್ಲಿ ಪ್ರೆಷರ್ ಕಂಟ್ರೋಲ್ ಮುಖಾಂತರ ನೀವು ಹಸುಗೆ ಸ್ನಾನ ಕೂಡ ಮಾಡಿಸ್ಕೊಳ್ಬೋದು, ಮತ್ತು ಪೆಟ್ ವಾಶ್ ಕೂಡ ಮಾಡ್ಕೊಳ್ಬೋದು. ಅದೇ ಥರ ನೀವು ಏನು ಪ್ಲಾಂಟೇಶನ್ಸ್ಗೆ ನೀರೇನಾದರೂ ಹಾಕಬೇಕು ಅಂದರೆ ಸ್ಪ್ರೇ ಮಾಡಿಬಿಟ್ಟು ಕೂಡ ನೀವು ಹಾಕೊಳ್ಬೋದು. ಈ ನಿಮಗೆ 2.5 HP motor ಸಿಗುತ್ತೆ. ಪ್ಲಸ್ ನಿಮಗೆ 8 ಮೀಟರ್ ಔಟ್ಲೆಟ್ ಪೈಪ್ ಸಿಗ್ತಾ ಇದೆ. ಪ್ಲಸ್ ಗನ್ ಇದೆ. ಇದ್ರ ಜೊತೆ ನಿಮಗೆ ಲಿಕ್ವಿಡು ಮತ್ತು ಫೋಮ್ ಕೆನನ್ ಆಗಿರಲಿ, ಮೈಕ್ರೋಫೈಬರ್ ಕ್ಲಾತ್ ಜೊತೆ ಒಂದು ಎಕ್ಸ್ಟೆನ್ಷನ್ ರಾಡು ಕೂಡ ಸಿಗ್ತಾ ಇದೆ ಗನ್ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಕ್ಕೆ. ಸೊ ಇಷ್ಟೇ ಎಲ್ಲ ನಿಮಗೆ 150 ಬಾರ್ಸ್ ಟೋಟಲ್ ಸೆಟ್ಟಲ್ಲಿ ಸಿಗ್ತಾ ಇದೆ. ಮತ್ತು ನಿಮಗೆ handy vacuum cleaner worth of ₹1500 absolutely free ಆಗಿ ಸಿಗ್ತಾ ಇದೆ. ಸೊ ಇದು ಮಾರ್ಕೆಟಲ್ಲಿ ತಗೊಳಕ್ ಹೋದ್ರೆ ನಿಮಗೆ ಹತ್ತತ್ರ 19,000ದಿಂದ 20,000ವರೆಗೆ ಆಗುತ್ತೆ. ಸೊ ಹಾಟ್ಸ್ಟಾರಲ್ಲಿ ಧಮಾಕ ಆಫರ್ ನಡೀತಾ ಇದೆ ಹೈ ಪ್ರೆಷರ್ ವಾಷರ್ ಮೇಲೆ. ನ್ಯೂ ಇಯರ್ ಆಗಿರಲಿ, ಕ್ರಿಸ್ಮಸ್ ಹಬ್ಬ ಆಗಿರಲಿ, ಹೊಸ ಸ್ಟೋರ್ ಓಪನಿಂಗ್ ಆಗಿರಲಿ, ಸೊ ಅದ್ರ ಮುಖಾಂತರ ನೀವು ಬೈ ಮಾಡ್ತೀರಾ ಅಂದರೆ ನಿಮಗೆ ಫ್ಲಾಟ್ 50% ಡಿಸ್ಕೌಂಟ್ ಮಾಡ್ತಾ 9,500ದಲ್ಲಿ ಸಿಗ್ತಾ ಇದೆ. ಕೇವಲ ₹9500 ಮಾತ್ರ.
ಓಕೆ, ನೆಕ್ಸ್ಟ್ ಮಾಡಲ್ ಯಾವ್ದಿದೆ ಮೇಡಮ್?
ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು ನೀವು, Hotstar HS 155 bar ಸಿಗ್ತಾ ಇದೆ ನಿಮಗೆ. ಇದರಲ್ಲೂ ಸೇಮ್ ನಿಮಗೆ 1 litre of liquid, professional foam cannon. ಇದರಲ್ಲಿ ನಿಮಗೆ 10 ಮೀಟರ್ ಔಟ್ಲೆಟ್ ಪೈಪ್ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು, 10 ಮೀಟರ್ ಔಟ್ಲೆಟ್ ಪೈಪ್ ಸಿಗ್ತಾ ಇದೆ. ಮತ್ತು ನಿಮಗೆ ಒಂದು ಹೆವಿ ಶಾರ್ಟ್ ಗನ್ ಕೂಡ ಸಿಗ್ತಾ ಇದೆ.
ಮೇಡಮ್, ಈಗ ಇದನ್ನ ಕಮರ್ಷಿಯಲ್ ಆಗಿ ಹೆಂಗ್ ಉಪಯೋಗಿಸ್ಬೋದು ಮೇಡಮ್ ಇದು?
ಸರ್, ಇದು ಬಂದ್ಬಿಟ್ಟು ನಿಮ್ಮ ಮನೇಲಿ 4 ಕಾರ್ ಇದೆಯಾ, ದನದ ಕೊಟ್ಟಿಗೆ ಇದೆಯಾ, ಒಂದು 10 ಹಸು ಇದೆಯಾ, ಟ್ರ್ಯಾಕ್ಟರ್ ಇದೆಯಾ, ಗ್ರಿಲ್ಲಿಂಗ್ಸ್ ಇದೆಯಾ, ಎಲ್ಲ ವಾಶ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸೆಮಿ ಕಮರ್ಷಿಯಲ್ ಟೈಪಲ್ಲಿ ಯೂಸ್ ಮಾಡ್ಕೊಳ್ಬೋದು. ಸೊ ಇದು ಟೋಟಲ್ ಕಾಂಬೋ ಆಫರ್ ಜೊತೆ ನಿಮಗೆ ವರ್ತ್ ಆಫ್ 1500 ರುಪೀಸ್ದು ಹ್ಯಾಂಡಿ ವ್ಯಾಕ್ಯೂಮ್ ಕ್ಲೀನರ್ ನಿಮಗೆ ಕ್ರಿಸ್ಮಸ್ ಹಾಗೂ ಹೊಸ ಸ್ಟೋರ್ ಓಪನ್ ಆಗಿರೋದ್ರಿಂದ ನಿಮಗೆ ವ್ಯಾಕ್ಯೂಮ್ ಕ್ಲೀನರ್ ಫ್ರೀ ಆಗಿ ಸಿಗ್ತಾ ಇದೆ. ಇದು ನೀವು ಮಾರ್ಕೆಟಲ್ಲಿ ತೊಗೊಳಕ್ಕೆ ಹೋಗ್ತೀರಾ ಅಂದರೆ ನಿಮಗೆ 29,000 ರೂಪಾಯಿ ಆಗುತ್ತೆ ಸರ್. ಆದರೆ ಹಾಟ್ಸ್ಟಾರಲ್ಲಿ ಹೈ ಪ್ರೆಷರ್ ವಾಷರ್ಸ್ ಮೇಲೆ ಧಮಾಕ ಆಫರ್ ನಡೀತಾ ಇದೆ ಹಾಗೂ ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ, ಹೊಸ ವರ್ಷ ಬರ್ತಾ ಇದೆ ಹಾಗೂ ಇವತ್ತು ಹೊಸ ಸ್ಟೋರ್ ಓಪನ್ ಆಗಿರೋದ್ರಿಂದ ನಿಮಗೆ ಫ್ಲ್ಯಾಟ್ MRP ಮೇಲೆ 50% ಡಿಸ್ಕೌಂಟ್ ಮಾಡ್ತಾ ನಿಮಗೆ ಕೇವಲ ಕೇವಲ 13,999 ರೂಪಾಯಿ ಮಾತ್ರ. ಅದ್ರ ಜೊತೆ ನಿಮಗೆ ಇನ್ನೂ ಒಂದು ಧಮಾಕ ಆಫರ್ ಜೊತೆ ಒಂದು handy vacuum cleaner worth of 1500 ರುಪೀಸ್ದು absolutely ಫ್ರೀಯಾಗಿ ಸಿಗ್ತಾ ಇದೆ. ಇದೆಲ್ಲ ನಿಮಗೆ ಬೇಸಿಕ್ ಮಾಡೆಲ್ಸ್ ಆಯಿತು. ಸೊ ಅದೇ ಥರ ನೀವು ಸರ್ವಿಸ್ ಸೆಂಟರ್ ಓಪನ್ ಮಾಡಬೇಕಾ, ಬಿಸ್ನೆಸ್ ಮಾಡಬೇಕಾ, ಸೊ ನಮ್ಮ ಹತ್ರ ಇದು ಬೇಸಿಕ್ ಮಾಡೆಲ್ಸ್ ಬಿಟ್ಟು ಸೆಮಿ ಕಮರ್ಷಿಯಲ್ ಹಾಗೂ ಫುಲ್ಲಿ ಕಮರ್ಷಿಯಲ್ ಮಾಡೆಲ್ಸ್ವರೆಗೂ ಸಿಗುತ್ತೆ ನಿಮಗೆ. ಸೊ 1 ರೂಪಾಯಿನಲ್ಲಿ ಬೈಕ್ ವಾಶ್ ಮಾಡಬೇಕಾ, 2 ರೂಪಾಯಿನಲ್ಲಿ ಕಾರ್ ವಾಶ್ ಮಾಡಬೇಕಾ, 5 ರೂಪಾಯಿನಲ್ಲಿ ಫೋಮ್ ವಾಶ್ ಮಾಡಬೇಕಾ, ಬನ್ನಿ ಸರ್ ಡೆಮೋ ತೋರಿಸ್ತೀನಿ, ಹೋಗೋಣ. ಸರ್, ಇವಾಗ ಡೆಮೋ ಸೆಟಪ್ ಎಲ್ಲ ಆಗಿದೆ. ಡೆಮೋ ಮಾಡೋಕ್ಕೂ ಮುಂಚೆ ನಾನು ಫಿಟ್ಟಿಂಗ್ಸ್ ಯಾವ ಥರ ಅಂತ ಈಸಿಯಾಗಿ ಹೇಳ್ಕೊಟ್ಬಿಡ್ತೀನಿ. ಸೊ ಮೊದಲು ನೋಡ್ತಾ ಇರ್ಬೋದು, Hotstar HS 130 bar ಇದೆ. ಇಲ್ಲಿ ಲೋಯರ್ ಸೆಕ್ಷನ್ ಮತ್ತು ಅಪ್ಪರ್ ಸೆಕ್ಷನ್ ಇರುತ್ತೆ. ಲೋಯರ್ ಸೆಕ್ಷನ್ ಏನಿದೆ, ನೀವು ಇನ್ಲೆಟ್ ಕನೆಕ್ಟರ್ಸ್ನ ನೀವು ಫಿಟ್ ಮಾಡ್ಕೊಳ್ಬೇಕಾಗುತ್ತೆ. ಮೊದಲನೇದಾಗಿ ನಾನು ಫಿಲ್ಟರ್ನ ಕನೆಕ್ಟ್ ಮಾಡ್ತಾ ಇದ್ದೀನಿ. ಫುಟ್ವಾಲ್ ಏನಿರುತ್ತೆ ಇನ್ಲೆಟ್ ಪೈಪಿಗೆ ಕನೆಕ್ಟ್ ಮಾಡ್ಕೊಳ್ಳಿ. ಇದನ್ನ ಡೈರೆಕ್ಟಾಗಿ ತೊಟ್ಟಿ, ಬಿಂಗೆ, ಸಂಪು ಏನಿದೆ ಅದ್ರಲ್ಲಿ ಹಾಕಿ. ಇದು ಬಂದ್ಬಿಟ್ಟು ನಾನು ಕನೆಕ್ಟರ್ನ ಕನೆಕ್ಟ್ ಮಾಡಿದ್ದೀನಿ. ಇದು ಜಸ್ಟ್ ನಿಮಗೆ ಸಿಲಿಂಡರ್ ಜಾಕ್ ಟೈಪ್ ಬರುತ್ತೆ, ಪ್ರೆಸ್ಸಿಂಗ್ ಇರುತ್ತೆ. ಏನಿದೆ ನೀವು ಡೈರೆಕ್ಟಾಗಿ ಪ್ರೆಸ್ ಮಾಡಿಬಿಟ್ಟು ಲಾಕ್ ಮಾಡಿ. ಅಷ್ಟೇ, ನಿಮಗೆ ಎರಡೂ ಕಡೆ ಸೇಮ್ ಆಗಿರುತ್ತೆ, ಥ್ರೆಡ್ಡಿಂಗ್ಸು ಸೇಮ್ ಆಗಿರುತ್ತೆ. ಸೊ ಜಸ್ಟ್ ಪ್ರೆಸ್ ಮಾಡಿ ಲಾಕ್ ಆಗುತ್ತೆ. ಥ್ರೆಡ್ಡಿಂಗ್ ಏನಿರುತ್ತೆ ಜಸ್ಟ್ ಟೈಟ್ ಮಾಡಿ. ಇದು ಕೂಡ ನಿಮಗೆ ಹ್ಯಾಂಡ್ ಟೈಟ್ ಬರುತ್ತೆ. ನೆಕ್ಸ್ಟ್ ಇದು ಬಂದ್ಬಿಟ್ಟು ಗನ್ನಿಗೆ ಫಿಟ್ ಆಗುತ್ತೆ. ಇವಾಗ ನಾನು ಸ್ವಿಚ್ನ ಆನ್ ಮಾಡ್ತೀನಿ. ನಾರ್ಮಲ್ 5 ಆಮ್ಸಲ್ಲಿ ಕನೆಕ್ಟ್ ಆಗಿದೆ, ನೋಡ್ತಾ ಇರ್ಬೋದು. 5 ಸೆಕೆಂಡ್ಸ್ ನೀವು ಟ್ರಿಗರ್ನ ಹೋಲ್ಡ್ ಮಾಡಬೇಕಾಗುತ್ತೆ. 5 ಸೆಕೆಂಡ್ಸ್ ನೀವು ಈ ಟ್ರಿಗರ್ನ ಹೋಲ್ಡ್ ಮಾಡಿದ್ರೆ ಆಟೋಮೆಟಿಕ್ಕು ನಿಮಗೆ ಪ್ರೆಷರ್ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು ನಿಮಗೆ Hotstar HS 130 bar pressure ಎಷ್ಟು ದೂರ ಹೋಗ್ತಾ ಇದೆ ಅಂತ ನೋಡ್ಬೋದು. ನೋಡಿ, ನಿಮಗೆ ಇದು ಹತ್ತತ್ರ 6 ಫೀಟ್ಸ್ವರೆಗೂ ಹೋಗುತ್ತೆ ಪ್ರೆಷರು, ಅಷ್ಟು ಪ್ರೆಷರ್ ಬರುತ್ತೆ ಬರೀ ಬೇಸಿಕ್ ಮಾಡೆಲಲ್ಲಿ. ಸೊ ಇದೇ ಥರ ನೀವು ಕಾರ್ ವಾಶ್ ಆಗಿರಲಿ, ಬೈಕ್ ವಾಶ್ ಆಗಿರಲಿ, ಫ್ಲೋರ್ ವಾಶ್ ಆಗಿರಲಿ, ಮತ್ತು ರೋಲಿಂಗ್ ಶಟರ್ಸ್ ಆಗಿರಲಿ, ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಇವಾಗ ನೋಡಿ ಎಷ್ಟು ಗಲೀಜಿದೆ ಅಂತ.
ಥರ ನಿಮಗೆ 5 5 ರೂಪಾಯಿದಲ್ಲಿ ಫೋಮ್ ವಾಶ್ ಕೂಡ ಮಾಡ್ಕೊಳ್ಬೋದು ಅಂತ. ಸೊ ಯಾವ ಥರ ಅಂತ ಇವಾಗ ನಾನು ಹೇಳ್ಕೊಡ್ತೀನಿ. ಜಸ್ಟ್ ಗನ್ನಲ್ಲಿ ಏನು ನಾಸಲ್ ಇರುತ್ತೆ ಅದನ್ನು ರಿಮೂವ್ ಮಾಡಿ ಒಂದು ನಿಮಗೆ QRC attachment ಕೊಟ್ಟಿರ್ತೀವಿ. ಬ್ರಾಸಿಂದು, ಪ್ಯೂರ್ ಬ್ರಾಸಿಂದ ಮೇಡ್ ಆಗಿರುತ್ತೆ ಇದು. ಜಸ್ಟ್ ಕನೆಕ್ಟ್ ಮಾಡ್ಕೊಳ್ಳಿ, ಥ್ರೆಡಿಂಗ್ ಸಿಸ್ಟಮ್ ಇರುತ್ತೆ. ಇದು ಸೇಮ್ ನಿಮಗೆ ಸಿಲಿಂಡರ್ ಜಾಕ್ ಟೈಪ್ ಇರುತ್ತೆ. ಮುಂದೆಗಡೆ ನೋಡ್ಬೋದು, ಸಿಲಿಂಡರ್ ಜಾಕ್ ಟೈಪ್ ಇರುತ್ತೆ. ಅದು ಪ್ರೊಫೆಷ್ನಲ್ ಫೋಮ್ ಗನ್ ಇರುತ್ತಲ್ಲ, ಡೈರೆಕ್ಟಾಗಿ ನೀವು ಇದು ಸಿಲಿಂಡರ್ ಜಾಕ್ ಟೈಪ್ ಏನಿರುತ್ತೆ ಅದನ್ನು ಪ್ರೆಸ್ ಮಾಡಿಬಿಟ್ಟು ಕನೆಕ್ಟ್ ಮಾಡ್ಕೊಳ್ಳಿ. ಕನೆಕ್ಟ್ ನೋಡಿ ಸರ್, ಈ ಥರ ಫೋಮ್ ವಾಶ್ ನೀವು ಎಲ್ಲಾದರೂ ನೋಡಿದ್ದೀರಾ? ಬರೀ 5 ರೂಪಾಯಿದಲ್ಲಿ ನೀವು ಮನೇಲಿ ಈಸಿಯಾಗಿ ಫೋಮ್ ವಾಶ್ ಮಾಡ್ಕೊಳ್ಬೋದು. ಈ ಥರ ಒಂದು ಸ್ನೋ ಟೈಪ್ ಫೋಮ್. ಸರ್, ನಾನು ಅವಾಗಲೇ ಹೇಳೋ ಥರ ನೀವು ನೋಡ್ತಾ ಇರ್ಬೋದು ಯಾವ ಥರ ಪಳ ಪಳ ಅಂತ ಹೊಡಿತಾ ಇದೆ ಅಂತ. ಒಂದು 5 ರೂಪಾಯಿನಲ್ಲಿ ನೀವು ಫೋಮ್ ವಾಶ್ ಆಗಿರಲಿ ಈಸಿಯಾಗಿ ಮನೇಲಿ ಮಾಡ್ಕೊಳ್ಬೇಕು ಅಂದರೆ ಅದು Hotstar washer high pressure ವಾಷರಲ್ಲಿ ಮಾತ್ರ ಸಾಧ್ಯ ಅಂತ ಹೇಳ್ತೀನಿ ಸರ್. ಹಾಟ್ಸ್ಟಾರಲ್ಲಿ ಬರೀ ಹಾಟ್ಸ್ಟಾರ್ ಹೈ ಪ್ರೆಷರ್ ವಾಷರೇ ಅಲ್ಲ, ನಿಮಗೆ ವ್ಯಾಕ್ಯೂಮ್ ಕ್ಲೀನರ್ ಸಿಗ್ತಾ ಇದೆ, ಪಂಪ್ ಸಿಗ್ತಾ ಇದೆ, ಅದೇ ಥರ ಮಿಕ್ಸಿ ಸಿಗ್ತಾ ಇದೆ, ಅದೇ ಥರ ವೆಟ್ ಗ್ರೈಂಡರ್ ಕೂಡ ಸಿಗ್ತಾ ಇದೆ, ಅದೇ ಥರ ಸ್ಟವ್ ನೋಡ್ತಾ ಇರ್ಬೋದು, ಸ್ಟವ್ ಕೂಡ ಸಿಗ್ತಾ ಇದೆ, ಚಿಮ್ನಿ ಕೂಡ ಸಿಗ್ತಾ ಇದೆ, ಅದೇ ಥರ ಹಾಟ್ಸ್ಟಾರ್ ವಾಷಿಂಗ್ ಮಿಷಿನ್ ಕೂಡ ಸಿಗ್ತಾ ಇದೆ. ಅದೇ ಥರ ನೀವು ಅಲ್ಲಿ ನೋಡ್ತಾ ಇರ್ಬೋದು ಹಾಟ್ಸ್ಟಾರ್ ಇನ್ಸ್ಟೆಂಟ್ ಗೀಸರ್ ಕೂಡ ಸಿಗ್ತಾ ಇದೆ, ಅದೇ ಥರ ಆಟಾ ಚಕ್ಕಿ ಇದೆ, ಅದೇ ಥರ ನೀವು ನೋಡ್ತಾ ಇರ್ಬೋದು ಶೂ ರ್ಯಾಕು ಕೂಡ ಇದೆ ಸರ್. ಇಷ್ಟೇ ಅಲ್ಲ ಸರ್, ಅಪ್ಕಮಿಂಗ್ ಡೇಸಲ್ಲಿ ನಿಮಗೆ ಹಾಟ್ಸ್ಟಾರ್ TV ಕೂಡ ಸಿಗ್ತಾ ಇದೆ ಹಾಗೂ ಕೂಲರ್ ಕೂಡ ಸಿಗ್ತಾ ಇದೆ. ಇಷ್ಟೇ ಅಲ್ಲ, ಇನ್ನು ರಾಶಿ ರಾಶಿ ಪ್ರಾಡಕ್ಟ್ಸ್ಗಳು ನಿಮ್ಮ ಚಾನಲಲ್ಲೇ ರಿವೀಲ್ ಕೂಡ ಆಗುತ್ತೆ.